Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಾನು multigrain protein dosa ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನಾನು ಹಾಕುವಂಥ ವೀಡಿಯೋಗಳೆಲ್ಲ ಫಸ್ಟು ನೀವೇ ನೋಡ್ಬೋದು. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಈಗ ರೆಸಿಪಿ ನೋಡೋಣ. ಇಲ್ಲಿ ನಾನು ಒಂದು ಬೌಲ್ ಅಳತೆಯಲ್ಲಿ ಎಲ್ಲನೂ ತಗೋತಾ ಇದ್ದೀನಿ. ಇದು ಒಂದು ಬೌಲು ಉದ್ದಿನಬೇಳೆ, ಒಂದು ಬೌಲು ಹೆಸರುಕಾಳು, ಒಂದು ಬೌಲು ಕಡಲೆಕಾಳು, ಒಂದು ಬೌಲು ಅಕ್ಕಿ, ಆಮೇಲೆ 2 ಬೌಲು ಸಿರಿಧಾನ್ಯದ ರವೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಆರ್ಕ, ಸಾಮೆ, ಊದಲು, ಕೊರ್ಲೆ 4 ಥರದ ಸಿರಿಧಾನ್ಯನ ರವೆ ಮಾಡಿಸಿಟ್ಟಿದ್ದೆ, ಅದನ್ನು ತೊಗೊಂಡಿದ್ದೀನಿ. ಒಂದು ಬೌಲು ತೊಗರಿಬೇಳೆ, ಒಂದು ಬೌಲು ರಾಗಿ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 4-5 ಸತಿ ತೊಳ್ಕೊಬೇಕು ಚೆನ್ನಾಗಿ. ಎಲ್ಲ ತೊಳೆದಾದ ನಂತರ ಇದನ್ನು ನೀರು ಇಟ್ಟು ಹಾಕಿ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಇದೊಂದು 4 ಅವರ್ಸ್ ನೆನಿಬೇಕು ಚೆನ್ನಾಗಿ. ಇದೆಲ್ಲ ಒಂದು 4 ಅವರ್ಸ್ ನೆಂದಾದಮೇಲೆ ಈಗ ನೋಡಿರಿ, ಒಂದು 4 ಅವರ್ಸ್ ನೆಂದಿದೆ. ಇದಕ್ಕೆ ನಾನು 1.5 ಹಿಡಿಯಷ್ಟು ಅವಲಕ್ಕಿನೂ ಸಹ ತೊಳೆದು ನೆನೆಟ್ಕೊಂಡಿದ್ದೆ, ಅದನ್ನು ಸಹ ಈಗ ನೆಂದಿದೆ. ಅದನ್ನು ಈಗ ಇದಕ್ಕೇ ಸೇರಿಸ್ಕೊಂಬಿಟ್ಟು ಎಲ್ಲ ನೀರೆಲ್ಲ ಸಪ್ರೇಟ್ ಮಾಡಿಕೊಂಡು ಇದನ್ನು ಎಲ್ಲನ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಬೇಕು. ಈಗ ಇದೆಲ್ಲ ಮಿಕ್ಸ್ ಆಗಿದೆ, ಅವಲಕ್ಕಿ ಮತ್ತು ಎಲ್ಲ ನೆನೆಸಿರೋಂಥ ಕಾಳುಗಳೆಲ್ಲನೂ. ಈಗ ಇದನ್ನು ಜಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು ಇದನ್ನು. ಯಾಕಂದರೆ ರಾಗಿ ಅದು ಮಿಕ್ಸಿಗೆ ಸಿಗೋದಿಲ್ಲ, ಹಾಗಾಗಿ ಉಳ್ಕೊಂಬಿಡುತ್ತೆ. ಹಾಗಾಗಿ ನುಣ್ಣಗೆ ಇದನ್ನು ರುಬ್ಬಿದರೆ ಚೆನ್ನಾಗಿ ನುಣ್ಣಗಾಗುತ್ತೆ. ರುಬ್ಕೊಂಬಿಟ್ಟು ಇದನ್ನು ಓವರ್ ನೈಟು ಹಾಗೆ ಬಿಟ್ಬಿಡಬೇಕು, ಎಲ್ಲ ರುಬ್ಬಿ ಮಿಕ್ಸ್ ಮಾಡಿಬಿಟ್ಟು. ಬೆಳಗ್ಗೆ ಅಷ್ಟೊತ್ತಿಗೆ ಇದೆಲ್ಲ ಚೆನ್ನಾಗಿ ಉದುಕಿ ಬಂದಿದೆ ನೋಡಿರಿ. ಎಲ್ಲ ಉದುಗಿಬಿಟ್ಟು ಎಲ್ಲ ಕೆಳಗಡೆ ಚೆಲ್ಲೋಗಿದೆ, ಅಷ್ಟು ಚೆನ್ನಾಗಿ ಎಲ್ಲ ಉದುಕಿ ಬಂದಿದೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಬೇಕು. ಉಪ್ಪು ಸೇರಿಸ್ಕೊಂಡು ಇದನ್ನು ನಾನೊಂದು ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಈರುಳ್ಳಿಯಿಂದ ಬಾಣಲಿನ ಚೆನ್ನಾಗಿ ತಿಕ್ತಾ ಇದ್ದೀನಿ. ಯಾಕಂದರೆ ದೋಸೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಈರುಳ್ಳಿಯಿಂದ ದೋಸೆ ತವನ ಚೆನ್ನಾಗಿ ಉಜ್ಜಿಬಿಟ್ಟು ಅದಕ್ಕೆ ನಾನು ದೋಸೆ ಹಾಕ್ತಾಯಿದ್ದೀನಿ. ದೋಸೆ ಹಾಕ್ಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ 1-1.5 ಸ್ಪೂನಷ್ಟು ಎಣ್ಣೆನ ದೋಸೆ ಮೇಲೆ ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ 1-2 ಸೆಕೆಂಡು ಇದನ್ನು ಬೇಯಿಸ್ಕೊಬೇಕು ದೋಸೆನ. ಈ ದೋಸೆ ಹಾಕಿದಾಗ ನಾವು ಕಾವಲಿಗೆ ಮೀಡಿಯಮ್ಮು ಉರಿ ಇಟ್ಕೊಬೇಕು. ಫುಲ್ ಉರಿ ಇಟ್ಬಿಟ್ರೆ ಬೇಗ ಸೀದೋಗ್ಬಿಡುತ್ತೆ. ನಾವೆಲ್ಲ ಕಾಳುಗಳು ಹಾಕಿರೋದ್ರಿಂದ ಬೇಗ ತಳ ಹತ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಉರಿನಲ್ಲೇ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡಾದ್ಮೇಲೆ ನೋಡಿ, ತುಂಬ ಎಷ್ಟು ಚೆನ್ನಾಗಿ ಮಸಾಲೆ ದೋಸೆಗಿಂತ ರುಚಿಯಾಗಿ ಟೇಸ್ಟಿಯಾಗಿ ಕಲರು ಸೂಪರಾಗಿ ಬಂದಿದೆ. ಇದು ಹಂಚಿಗೂ ಕಚ್ಚೋದಿಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ. ಒಳಗಡೆ ಎಲ್ಲ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಒಳ್ಳೆ ಆರೋಗ್ಯಕರವಾದ ದೋಸೆನೂ ಹೌದು. ಇದು ಬೆಳಗ್ಗೆ ಟೈಮಲ್ಲಿ ಈ ಥರ ಮಾಡಿಕೊಟ್ರೆ ವಯಸ್ಸಾದವ್ರಿಗೂ ಮಕ್ಳಿಗೂ ತುಂಬ ಒಳ್ಳೆಯದು. ಎಲ್ಲ ಪ್ರೋಟೀನ್ ವಿಟಮಿನ್ಸ್ ಎಲ್ಲ ಒಂದರಲ್ಲೇ ಸಿಗುತ್ತೆ. ಎಲ್ಲ ಥರದ ಕಾಳುಗಳು ಆಮೇಲಿಂದ ಎಲ್ಲ ಥರದ ಧಾನ್ಯಗಳನ್ನು ಹಾಕಿರೋದ್ರಿಂದ ತುಂಬ ರಿಚ್ ಫುಡ್ ಇದು. ಇದಕ್ಕೆ ಒಂದು ತರಕಾರಿ ಪಲ್ಯನ ಮಾಡ್ಕೊಂಬಿಟ್ರೆ ಒಳ್ಳೆ ಡಯಟ್ ಫುಡ್ಡು ಸಹ ಆಗುತ್ತೆ ಇದು. ಹಾಗಾಗಿ ನೀವೊಂದು ಸತಿ ಮಾಡಿ ನೋಡಿ. ನಾನು ಮನೆಯಲ್ಲೇ ಮಾಡಿದ್ದೆ, ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಯಾವ ಮಸಾಲೆ ದೋಸೆಗೂ ಕಮ್ಮಿ ಇಲ್ಲ ಇದು.
ಒಳ್ಳೆ ಟೇಸ್ಟಿಯಾಗಿತ್ತು. ಇದಕ್ಕೆ ನಾನು ಒಂದು ಹೀರೆಕಾಯಿ ಪಲ್ಯನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ನು. ಇಲ್ಲಿ ಎಲ್ಲ ತರಕಾರಿಗಳು, ಎಲ್ಲ ಧಾನ್ಯಗಳು, ಆಮೇಲಿಂದ ಎಲ್ಲ ಕಾಳುಗಳು ಒಂದೇ ಸರಿ ಒಂದೇ ತಿಂಡಿಯಲ್ಲಿ ಸಿಗೋದ್ರಿಂದ ಒಳ್ಳೆ ಹೆಲ್ದಿ ಫುಡ್ ಇದು. ನೀವೊಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.